Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಪರಂಗಿ ಮರವನ್ನು ಏಕೆ ಮನೆ ಹತ್ತಿರ ನೆಡಬೇಕು ಎನ್ನುವ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ಏಕೆ ಅಂದರೆ, ಏನಾದ್ರು ಆರೋಗ್ಯ ಸರಿ ಇಲ್ಲ ಅಂದರೆ ಪರಂಗಿ ಹಣ್ಣು ತಿಂದರೆ ಅದು ಒಳ್ಳೆಯದು. ಈ ಕಣ್ಣು ಪ್ರಾಬ್ಲಮ್ ಆದರೆ ಅದು ಇನ್ನೂ ಎಲ್ಲ ಅನುಕೂಲತೆಯನ್ನು ಕೊಡುತ್ತೆ ಈ ಪರಂಗಿ ಹಣ್ಣು. ಅದರಿಂದ ಈ ಪರಂಗಿ ಮರವನ್ನು ನೆಡಿ ಎನ್ನುತ್ತಾ ಈ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಪರಂಗಿ ಮರವನ್ನು ಉದಾಹರಣೆಗೆ ತಗೊಂಡು ನಿಮಗೆ ಹೇಳುತ್ತಿದ್ದೇನೆ. ಈ ಪರಂಗಿ ಮರವು ನೆಟ್ಟಿ ಅಲೆಯ ಸುಮಾರು ಎರಡು ಎರಡಲ್ಲ ಒಂದು ಮೂರು ವರ್ಷ ಆಗಿರ್ಬೋದು. ಈ ಪರಂಗಿ ಮರ ನೆಟ್ಟಿ ಇಷ್ಟೇ ಏನು ಬೆಳೆದಿಲ್ಲ ಅಂತಲ್ಲ, ಆಲೆ ಮೇಲೆ ಬೆಳೆದು ಅರ್ಧ ಮುರಿದೋಗಿ ಈ ರೀತಿ ಸುತ್ತ ಹೊಡೆದಿರೋದು. ಇದು ಪಾರಂ ಪರಂಗಿ ಮರ. ಏಕೆ ಏನಪ್ಪ ಅಂದರೆ, ಪಾರಂಪರಿಕ ಮರವನ್ನು ಏಕೆ ನೆಡಿ ಅಂತ ಹೇಳುತ್ತಿದ್ದೇನೆ ಅಂದರೆ, ನೀವು ಎನಿ ಟೈಮ್ ಪರಂಗಿ ಹಣ್ಣು ಬಿಡಬೇಕು ಎನ್ನುವುದಾದರೆ ಪಾರಂ ಪರಂಗಿ ಮರವನ್ನು ನೆಡಬೇಕು ಎನ್ನುತ್ತಾ ಹೇಳುತ್ತಿದ್ದೇನೆ. ನಾಟಿ ಇನ್ನೂ ಒಳ್ಳೆಯದು, ಆದರೆ ನಾಟಿ ಮರ ಬೆಳೆಯುತ್ತೆ, ಅರ್ಧಕ್ಕೆ ಮುರಿದೋಗುತ್ತೆ, ಹಾಗೂ ಅದು ಬೆಳೆಯುತ್ತೆ. ಆದರೆ ಒಂದೇ ದಪ್ಪಕ್ಕೆ ಹಣ್ಣಾಗೋದು ಹಣ್ಣು ಎಲ್ಲ ಸುಮ್ಮನೆ ಕೊಳ್ತೋದು ಹಂಗೆ ಎಲ್ಲ ಆಗುತ್ತೆ. ಅದರಿಂದ ಪಾರಂ ಬೆಳೆದರೆ ಅದು ಎನಿ ಟೈಮ್ ನಿಮಗೆ ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಣ್ಣಾಯ್ತಾ ಇರುತ್ತೆ. ಅದರಿಂದ ಪಾರಂ ಪರಂಗಿ ಮರವನ್ನು ಬೆಳೀರಿ ಅಂತ ಹೇಳುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತೀನಿ ನಾವು ಬೆಳೆದಿರೋದನ್ನು. ನೋಡಿ ಫ್ರೆಂಡ್ಸ್, ಎಲ್ಲ ಒಂದು ಕೊನೆ ಮುರಿದೋಗೈತೆ, ತೂಕ ತಡೆಯೋಕ್ಕಾಗ್ದೇ. ನೋಡಿ, ಕೊನೆಯಲ್ಲೊಂದು ಮುರಿದೋಗೈತೆ. ನೋಡಿ, ಈ ರೀತಿ ಈ ರೀತಿ ನೋಡಿ ಇಲ್ಲಿ ಒಂದು ಒಂದಾದ್ಮೇಲೆ ಒಂದು, ಇದಾದಮೇಲೆ ಇದು, ಇದು ಆದಮೇಲೆ ಹಂಗೆ ಒಂದಾದ್ಮೇಲೆ ಒಂದು ಹಣ್ಣು ಆಯ್ತಾ ಇರುತ್ತೆ. ನೋಡಿ, ಫುಲ್ ಸುತ್ತಲೂ ಹೊಡೆದೈತೆ, ಇದು ಕಾಲೇ ಸುಮಾರಾಗಿದೆ. ನೋಡಿ, ತುದಿ ಅರ್ಧಕ್ಕೆ ಮುರಿದೋಗಿತ್ತು. ಅರ್ಧಕ್ಕೆ ಮುರಿದೋದ್ಮೇಲೆ ಈ ರೀತಿ ಬಂದಿರೋದು. ಜಾಸ್ತಿ ತೂಕ ಆಗಿ ಪರಂಗಿ ಮರ ಅರ್ಧಕ್ಕೆ ಮುರಿದೋಗಿತ್ತು. ಅದರಿಂದ ಸುತ್ತಲೂ ಹೊಡೆದೈತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೆಟ್ಟರೆ ಎನಿ ಟೈಮ್ ಪರಂಗಿ ಹಣ್ಣು ತಿನ್ಬೋದು. ಆದರೆ ಇದು ಜಾಸ್ತಿ ಹಣ್ಣಾದಮೇಲೆ ತಿಂದರೆ ಸಿಹಿ ಇರೋಲ್ಲ. ಸುಮಾರು ಈ ತೋರಿದ್ನಲ್ಲ ಅಲ್ಲೊಂದು ಸುಮಾರಾಗಿ ಹಣ್ಣಾಗಿರೋದು ನೋಡಿ, ಇಲ್ಲಿ ತೋರ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಹಣ್ಣಾದಮೇಲೆ ಇದು ಬಂದೈತೆ. ಈ ಹಣ್ಣು ತಿಂದರೆ ಎಲ್ಲರಿಗೂ ಸಿಹಿ ರುಚಿಯಾಗಿರುತ್ತೆ. ಆದರೆ ಈ ಹಣ್ಣಿನಲ್ಲಿ ಪರಂಗಿ ಹಣ್ಣೊಳಗಿರೋ ಬಿತ್ತ ಇರೋದು, ಪರಂಗಿ ಹಣ್ಣಿನೊಳಗೆ ಪಿತ್ತ ಇರ್ತವೆಲ್ಲ ಹಲವಾರು. ಆದರೆ ಈ ಹಣ್ಣಲ್ಲಿ ಇರುವುದೇ ಎರಡು ಮೂರು ಮಾತ್ರ ಇರುತ್ತೆ. ಫ್ರೆಂಡ್ಸ್, ಪ ಪಾರಂ ಪರಂಗಿ ಮರ ಅಂದರೆ ಎನಿ ಟೈಮ್ ಪರಂಗಿ ಹಣ್ಣಿರುತ್ತೆ. ಅದರಿಂದ ಈ ಪ ಪಾರಂ ಪರಂಗಿ ಮರವನ್ನು ನೆಡಿ ಎನ್ನುತ್ತಾ ಹೇಳುತ್ತಿದ್ದೇನೆ. ನೀವು ಯಾವುದೇ ಕಾರಣಕ್ಕೂ ಪರಂಗಿ ಮರವನ್ನು ಮನೆಯ ಹತ್ತಿರ ನೆಟ್ಟಿಲ್ಲ ಅಂದರೆ ಈ ಕೂಡಲೇ ನೆಡಿ. ಪಾರಂ ಏನಾರು ಪಾರಮ್ನಾರು ನೆಡಿ, ನಿಮ್ಮ ಇಷ್ಟ ಬಂದಿದ್ದು ನೆಟ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಶೇರ್ ಮಾಡಿ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.